Hi friends, welcome back to Prakruthi Halli Vlogs. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಡ್ಯೂಟಿಗೆ ಹೋಗುವಾಗ ಎಷ್ಟು ಮಳೆ ಬರ್ತಾ ಇತ್ತು, ಈಗ ಸ್ವಲ್ಪ ಬಿಟ್ಟಿದೆ. ಹಾಗಾಗಿ ಚೂರು ಬಸ್ಸಲ್ಲಿ ಹೋಗುವಾಗ ನಾನು ವಿಡಿಯೋ ಮಾಡಿದೆ. ಅಲ್ಲಿ ಹೊಳೆ ಹತ್ರ ಎಷ್ಟು ನೀರು ತುಂಬಿ ಆ ಹೊಳೆ ಎಲ್ಲ ಫುಲ್ ಕಳಕಾದಾಗಿದೆ ನೋಡಿ. ಇಲ್ದಿದ್ರೆ ಒಳ್ಳೆ ಕ್ಲೀನ್ ಕಾಣಿಸ್ತಿತ್ತು, ಈಗ ನೋಡಿ ಯಾವ ಥರ ಆಗಿದೆ. ಈ ಮಳೆಯಲ್ಲಿ ಕೆಲ್ಸಕ್ಕೆ ಹೋಗೋಕ್ಕೆ ಮನಸ್ಸಾಗೋದಿಲ್ಲ, ಆದರೆ ಏನು ಮಾಡೋದು, ಅನಿವಾರ್ಯ, ಹಾಗಾಗಿ ಹೋಗಲೇಬೇಕು. ಮಳೆ ಬರುವಾಗ ಮನೆಯಿಂದ ಆಚೆ ಬರೋಕ್ಕೆ ಇಷ್ಟ ಆಗೋದಿಲ್ಲ. ನೋಡಿ ನೀರೆಲ್ಲ ನೋಡಿ ಬಣ್ಣ ಯಾವ ಥರ ಆಗಿದೆ ಅಂತ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ನಾನು ಅಂಗಳ ಮೇಲೆ ಆಟ ಆಡುವಾಗ ಕಾಲಲ್ಲಿ ಮೆಟ್ಟಿದ್ದಿದೆ, ಅದಕ್ಕೆ ನಾನೀಗ ಕೈ ಮುಗ್ದು ವಾಶ್ ಮಾಡಿದ್ದೀನಿ ನೋಡು. ಅಜ್ಜಿ ಕಾಲದಿರುವಾಗ ಇದರಲ್ಲೇ ತುಂಬಾ ಚಾಕ್ಲೇಟು ಬಿಸ್ಕೆಟ್ ಎಲ್ಲ ಸಿಕ್ತಿತ್ತಂತೆ.
ಏನಿದು?
5 ರೂಪಾಯಿ ಕಾಯಿನ್.
5 ರೂಪಾಯಿ ಕಾಯಿನ್ ಅಲ್ಲ, 5
5
5 ರೂಪಾಯಿ
ಪೈಸೆ.
ಪೈಸೆ ಕಾಯಿನ್.
5 ಪೈಸೆ.
ನೀನು ಫಸ್ಟ್ 5 ರೂಪಾಯಿ ಕಾಯಿನ್ ಅಂತ ಅಂದ್ಕೊಂಡೆ ಅಲ್ಲ?
ಹೌದು,
ಅಜ್ಜಿಗೆ ತೋರಿಸಿದಾಗ ಅಜ್ಜಿ ಅಂತ ಹೇಳಿದ್ರು?
ಅಜ್ಜಿ ಹೇಳಿದ್ರು ಇದು 5 ರೂಪಾಯಿ ಅಲ್ಲ 5 ಪೈಸೆ ಅಂತ ಹೇಳಿದ್ರು.
ಪೈಸೆ. ಅವ್ರೆಂತ ಯೂಸ್ ಮಾಡಿದ್ರಂತ ಅಜ್ಜಿ?
ಹೌದು, ಈಗ ಯೂಸೇ ಮಾಡೋದಿಲ್ಲ. ನೀವು ಹೇಳುವಾಗ ನೀವು ನೋಡ್ರೆ ಇದನ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ.
ಅಲ್ವೇ ಅಜ್ಜಿ 5 ಪೈಸೆಗೆ ಅಜ್ಜಿ ಕಾಲದಲ್ಲೆಲ್ಲ ಎಂತೆಲ್ಲ ಬರ್ತಾಯಿತ್ತಂತೆ?
ಅಜ್ಜಿ ಕಾಲಲ್ಲಿ ಬಿಸ್ಕೆಟ್ ಮತ್ತೆ ಇಷ್ಟಿಷ್ಟು ಚಾಕ್ಲೇಟ್ ಎಲ್ಲ ಬರ್ತಿತ್ತು.
5 ಪೈಸೆಗಾ? ಓ
ಅಜ್ಜಿ ಹೇಳಿದ್ದ?
ಹೌದು.
ಓ, ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಯಾರಾದರೂ ಯೂಸ್ ಮಾಡಿದಾರ ಅಂತ ಹೇಳು ನೋಡ. ಯೂಸ್ ಮಾಡಿದರೆ ಕಮೆಂಟ್ ಮಾಡ್ಲಿಕ್ಕೆ ಹೇಳು.
ಅವರ ಕಮೆಂಟ್ ಮಾಡ್ಲಿಕ್ಕೆ ಹೇಳು,
ಸಬ್ಸ್ಕ್ರೈಬ್ ಅವರೇ, ನೀವು 5 ಪೈಸೆ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ,
5 ಪೈಸೆ.
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಚಾನಲ್.
ಅವಳಿಗೆ ಖುಷಿ ಆಯಿತು, ದುಡ್ಡು ಸಿಕ್ತಲ್ಲ ಅಂತ ಭಾರಿ ಖುಷಿ ಆಯ್ತು ಅವಳಿಗೆ ನೋಡಿ. 5 paise coin,
ಅವಳು ಇದರಲ್ಲಿ 5 ಅಂತ ಬರ್ದಿದೆಯಲ್ಲ, ಹಾಗಾಗಿ 5 ರೂಪಾಯಿ ಅಂತ ಅನ್ಕೊಂಡ್ಲ ಆಯ್ತಾ ಫಸ್ಟ್.
5 ರೂಪಾಯಿ ಅಂತ.
ಆದರೆ ಶೇಪ್ ಸ್ವಲ್ಪ ಚೇಂಜ್ ಇದೆಯಲ್ಲ.
ಸರಿಯಾಗಿ ತೊಳಿಲಿಲ್ಲ, ಆದ್ರೆ ಸರಿಯಾಗಿ ತೊಳಿಬೇಕು ಇವಾಗ.
ನಾವು 5 ಪೈಸೆ ಎಲ್ಲ ಯೂಸ್ ಮಾಡಿಲ್ಲ.
ನೋಡಿ, ಇಲ್ಲಿ 5 ಪೈಸೆ ಥರನೇ ಉಂಟು.
ನೀವ್ಯಾರಾದರೂ ಯೂಸ್ ಮಾಡಿದಿದ್ರೆ ಕಮೆಂಟ್ ಮಾಡಿ ನೋಡುವ.
ಪ್ಲೀಸ್ ಕಮೆಂಟ್ ಮಾಡಿ.
ಇವತ್ತು ನಮ್ಮನೇಲಿ ಅಪ್ಪ ಹಲಸಿನ ಹಣ್ಣು ತಂದಿದ್ರು. ಈ ಮಳೆಗಾಲದಲ್ಲಿ ಹಲಸಿನ ಹಣ್ಣು ಹಾಗೆ ತಿನ್ನೋದಕ್ಕಿಂತ ಅದರಿಂದ ಏನಾದರೂ ಸ್ಪೆಷಲ್ ತಿಂಡಿ ಮಾಡಿ ತಿಂದರೆ ಚೆನ್ನಾಗಾಗುತ್ತೆ. ಹಾಗಾಗಿ ಇವತ್ತು ನಮ್ಮನೇಲಿ ನಾವು ಹಲಸಿನ ಹಣ್ಣಿನ ಗಟ್ಟಿ ಮಾಡ್ತಾ ಇದ್ದೇವೆ. ಹಲಸಿನ ಸೊಳೆ ಎಲ್ಲ ತೆಗೆದು ಒಂದು ಪಾತ್ರಕ್ಕಾಗಿ ಇಟ್ಕೊಂಡು ಅದನ್ನು ಚೆಂದ ಮಾಡಿ ಈಗ ಅರಿಬೇಕು. ಅಕ್ಕಿ, ಕಾಯಿ, ಬೆಲ್ಲ ಹಾಕಿ ಹಲಸಿನ ಸೊಳೆ ಹಾಕಿ ಈಗ ಅರ್ಧೆಲ್ಲ ರೆಡಿ ಮಾಡಿದಾಳಮ್ಮ. ಇದಕ್ಕೆ ಯಾವುದ್ರಲ್ಲಿ ಮಾಡೋದು ಅಂತ ಹೇಳಿದ್ರೆ ಗಟ್ಟಿ ನಾವು ಸಾಗುವಾನಿ ಎಲೆ, ನಿಮಗೆ ಗೊತ್ತಿರ್ಬೋದು ತೇಗ ಅಥವಾ ಸಾಗುವಾನಿ ಎಲೆ. ಸೊ ಇದರಲ್ಲಿ ಗಟ್ಟಿ ಮಾಡೋದು ತುಂಬ ಚೆನ್ನಾಗಾಗುತ್ತೆ. ಕಲರ್ ಕೆಂಪಾಗುತ್ತೆ ಅದು ಬೆಂದಾಗ. ಸೊ ಎಲೆ ಎಲ್ಲ ಚೆಂದ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇವೆ. ಹಾಗೆಯೇ ಬಂದ ಸಹ ರೆಡಿ ಇದೆ. ಅಮ್ಮ ಈಗ ಒಂದೊಂದೇ ಎಲೆಗೆ ಹಾಕಿ ಇಡ್ಲಿ ಅಟ್ಟದೊಳಗೆ ಇಡ್ತಾ ಇದ್ದಾಳೆ. ಸ್ವಲ್ಪ ಎಂತಾಯಿತು ಅಂತ ಹೇಳಿದ್ರೆ ಕಡ್ದಿದ್ದು ನುಣ್ಣಗಾಯಿತು ಜಾಸ್ತಿ, ಹಾಗೆ ಸ್ವಲ್ಪ ನೀರಾಯಿತು. ಸ್ವಲ್ಪ ಗಟ್ಟಿ ಗಟ್ಟಿ ಇರಬೇಕು, ಆಗ ಚೆನ್ನಾಗಾಗುತ್ತೆ. ಆದರೂ ನೋಡು ಹೇಗೆ ಬರುತ್ತೆ ಅಂತ ಹೇಳಿ ಒಂದೊಂದೇ ಎಲೆ ಎಲ್ಲ ಇಡ್ತಿದ್ದಾಳಮ್ಮ. ಗಟ್ಟಿ ಬೇಯಿಸ್ಲಿಕ್ಕಿಟ್ಟು ಈಗ ಬೆಂತು ಅಂತ ಅನ್ನಿಸ್ತದೆ. ತೆಗೆದು ನೋಡೋಣ ಈಗ ಹೇಗಾಗಿದೆ ಅಂತ ಹೇಳಿ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸಾಗುವಾನಿ ಎಲೆ ಎಲ್ಲ ಕೆಲವೆಲೆ ಕೆಂಪಾಗಿದೆ ನೋಡಿ, ಬಿಸಿ ಬಿಸಿ ಇದೆ ನೋಡಿ, ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ಮತ್ತು ಸಾಗುವಾನಿ ಎಲೆಯ ಹೆಲ್ತಿಗೂ ಸಹ ಒಳ್ಳೆಯದಿದು ಈ ಎಲೆಯಲ್ಲಿ ತಿಂಡಿ ಮಾಡಿದರೆ. ನೋಡಿ, ಕೆಲವು ಸ್ವಲ್ಪ ಚಿಗುರೆಲೆ ಇದ್ದಿದ್ದೆಲ್ಲ ಬೇಗ ಇದಾಗಿದೆ, ಸ್ವಲ್ಪ ಕೆಂಪಾಗಿದೆ, ಸ್ವಲ್ಪ ಬೆಳೆದಿದೆ ನೋಡಿ, ಎಷ್ಟು ಚೆನ್ನಾಗಿ ತೋರ್ತಿದೆ ನೋಡಿ ಕೆಂಪಾಗಿ. ಈಗ ಇದನ್ನು ತಿನ್ನಬೇಕೀಗ. ಪ್ಲೇಟಿಗೆ ಹಾಕ್ಕೊಂಡಿದ್ದೇನೆ. ಎಷ್ಟು ಹೊಗೆ ಬರ್ತಿದೆ ನೋಡಿ ಪ್ಲೇಟಲ್ಲಿ, ಅಷ್ಟು ಬಿಸಿ ಬಿಸಿಯಾಗಿದೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ಸಹ ತಿನ್ನಬೇಕು, ಚೆನ್ನಾಗಾಗುತ್ತೆ. ನಾವು ತುಪ್ಪ ಈಗ ಹಾಕ್ಕೊಳ್ಲಿಕ್ಕೆ ಹೋಗಿಲ್ಲ, ಈಗ ಇದನ್ನು ತಿನ್ಬೇಕು ನೋಡಿ, ಚೆನ್ನಾಗಿ ಬಂದಿದೆ.
ಬಿಸಿ ಬಿಸಿ ತಿಂದರೆ ಟೇಸ್ಟ್ ಜಾಸ್ತಿ ಆಗಿರೋದು, ಹಾಗೆ ತಿಂದರೆ ಅಷ್ಟೊಳ್ಳೆ ಟೇಸ್ಟ್ ಇರೋದಿಲ್ಲ.
ಬಿಸಿ ಬಿಸಿಯಾಗಿಯೇ ತಿನ್ಬೇಕು ಇದನ್ನು.
ಮಳೆಗಾಲದಲ್ಲಿ ಇದೊಂದು ಮಾಡಲೇಬೇಕು, ಹೆಲ್ತಿಗೆ ತುಂಬ ಒಳ್ಳೇದು ಮಾತ್ರ ಇದು.
ನಿಮಗೂ ಬೇಕಾದರೆ ಹೇಳಿ, ಕಳಿಸ್ಕೊಡೋಣ.
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.